ಹಿಂದೂ ಪುರಾಣಗಳಲ್ಲಿ ಪಾತಾಳ ಲೋಕದ ಬಗ್ಗೆ ನೀವು ಕೇಳಿರ್ತೀರಾ. ಪಾತಾಳ ಅಂತ ಹೇಳಿದ್ರೆ ನಿಮ್ಮ ತಲೆಯಲ್ಲಿ ಒಂದು ಪಿಕ್ಚರ್ ಬರುತ್ತೆ, ರಾಕ್ಷಸರು ಇರೋ ಪ್ರದೇಶ, ನಾವು ನಿಂತಿರೋ ನೆಲದ ಒಳಗೆ ಲಾವಾರಸ ಅಂದ್ರೆ ಬೆಂಕಿ, ಒಂದು ದ್ರವದ ಬೆಂಕಿ ಹರಿಯುವಂತಹ ಸ್ಥಳ, ಈ ತರ ಒಂದು ಭಯಾನಕವಾದ ಚಿತ್ರಣ ಬರುತ್ತೆ. ಟೋಟಲ್ ಆಗಿ ನಾವೆಲ್ಲ ಅಂದ್ಕೊಂಡಿರೋದು ಪಾತಾಳ ಅಂತ ಹೇಳಿದ್ರೆ ಭೂಮಿಯ ಒಳಗಡೆ ಕೆಳಗಡೆ ಇರೋದು ಅಂತ. ಆದ್ರೆ ಪಾತಾಳ ಭೂಮಿಯ ಒಳಗಲ್ಲ, ಭೂಮಿಯ ಮೇಲೇನೆ ಇದೆ. ಹೀಗಂತ ಕೆಲವು ಭೂಗೋಳ ಶಾಸ್ತ್ರಜ್ಞರು ಮತ್ತೆ ಕೆಲವು ಇತಿಹಾಸ ಲೇಖಕರು ಊಹೆ ಮಾಡಿದ್ದಾರೆ. ಈ ತರ ಭೂಮಿ ಮೇಲೆ ಇರೋ ಪಾತಾಳಕ್ಕೆ ಬಜರಂಗಬಲಿ ಆಂಜನೇಯ ಕೂಡ ಪ್ರಯಾಣ ಮಾಡಿದ್ದ. ಈ ಭಾಗದಲ್ಲಿ ಆಂಜನೇಯನನ್ನ ಪೂಜೆ ಮಾಡ್ತಾ ಇದ್ರು, ಈ ತರಹದ ಒಂದು ಊಹೆ ಕೂಡ ಇದೆ. ಈ ಎಲ್ಲ ಕುತೂಹಲದ ವಿಚಾರಗಳನ್ನ ಇಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಪಾತಾಳ ಲೋಕ ಭೂಮಿಯ 70,000 ಯೋಜನದಷ್ಟು ಕೆಳಗಡೆ ಇದೆ ಅಂತ ಪುರಾಣದಲ್ಲಿ ಹೇಳಿದ್ದಾರೆ. ಒಂದು ಯೋಜನ ಅಂತಂದ್ರೆ ಸುಮಾರು 7 ಕಿಲೋಮೀಟರ್ ಆಗುತ್ತೆ. ಈ ಲೆಕ್ಕದ ಪ್ರಕಾರ ನೋಡೋದಾದ್ರೆ ಪಾತಾಳ ಲೋಕ 4,90,000 ಕಿಲೋಮೀಟರ್ ಕೆಳಗಡೆ ಇದೆ. ದೇವಿ ಭಾಗವತ ಪುರಾಣದಲ್ಲಿ ಪಾತಾಳ ಲೋಕಕ್ಕೂ ಮೊದಲು ಇನ್ನಷ್ಟು ಲೋಕಗಳು ಬರುತ್ತೆ ಅಂತ ಹೇಳಿದ್ದಾರೆ. ಅತಳ, ವಿತಳ, ಸುತಳ, ತಳಾತಳ, ಮಹಾತಳ, ರಸಾತಳ ಮತ್ತು ಕೊನೆಯಲ್ಲಿ ಬರೋದು ಪಾತಾಳ. ಇವೆಲ್ಲ ಹೆಸರುಗಳನ್ನು ನೀವು ಈಗಾಗಲೇ ಕೇಳಿರ್ತೀರಾ. ಈ ಪಾತಾಳವನ್ನ ನಾಗಲೋಕ ಅಂತಾನೂ ಕರೀತಾರೆ. ಈ ಪುರಾಣದ ಕತೆ ಕೇಳಿದ್ರೆ ಪಾತಾಳ ಲೋಕದ ಬಗ್ಗೆ ನಿಮಗೆ ಒಂದು ಐಡಿಯಾ ಬರುತ್ತೆ. ರಾಮಾಯಣದಲ್ಲಿ ಶ್ರೀರಾಮ ರಾವಣನ ನಡುವೆ ಯುದ್ಧ ನಡೀತಾ ಇರುವಾಗ ಪಾತಾಳ ಲೋಕದ ಕತೆ ಬರುತ್ತೆ. ಆ ಟೈಮಲ್ಲಿ ಪಾತಾಳ ಲೋಕವನ್ನ ರಾವಣನ ಸಹೋದರ ಅಹಿರಾವಣ ಆಳ್ತಾ ಇರ್ತಾನೆ. ಇವನ ಇನ್ನೊಂದು ಹೆಸರು ಮಹಿರಾವಣ ಅಂತ. ಅಂದ್ರೆ ಇವನನ್ನ ಅಹಿರಾವಣ ಅಂತಾನು ಹೇಳ್ತಾರೆ, ಮಹಿರಾವಣ ಅಂತಾನು ಕರೀತಾರೆ. ಈ ಯುದ್ಧ ಆಗುವಾಗ ರಾವಣನ ಮಗ ಇಂದ್ರಜಿತು ಅವನನ್ನ ಲಕ್ಷ್ಮಣ ಸಾಯಿಸ್ಬಿಡ್ತಾನೆ. ಆಗ ರಾವಣನಿಗೆ ಬಹಳ ದುಃಖ ಆಗುತ್ತೆ, ಮಗ ಸತ್ ಹೋದ್ನಲ್ಲ ಅಂತ ತುಂಬಾ ಕೋಪ ಬರುತ್ತೆ. ಇನ್ನು ರಾಮ ಲಕ್ಷ್ಮಣರನ್ನ ನಾನು ಬಿಡಬಾರ್ದು, ಮುಗಿಸ್ಬೇಕು ಅಂತ ರಾವಣ ತೀರ್ಮಾನ ಮಾಡ್ಬಿಡ್ತಾನೆ. ಆವಾಗ ಅಹಿರಾವಣನ ಸಹಾಯವನ್ನ ರಾವಣ ಕೇಳ್ತಾನೆ. ಈ ಅಹಿರಾವಣ ಮಂತ್ರ, ತಂತ್ರ, ವಾಮಾಚಾರದ ವಿದ್ಯೆಗಳಲ್ಲಿ ತುಂಬಾ ಶಕ್ತಿಶಾಲಿಯಾಗಿರ್ತಾನೆ, ತುಂಬಾ ಪವರ್ ಇರುತ್ತೆ ಅವನಿಗೆ. ರಾಮ ಮತ್ತೆ ಲಕ್ಷ್ಮಣನ ಇವನು ಹಿಡ್ಕೊಂಡು ಮಹಾಮಾಯ ದೇವತೆಗೆ ಬಲಿ ಕೊಟ್ರೆ ನಿಂಗೆ ಇನ್ನಷ್ಟು ಪವರ್ ಬರುತ್ತೆ ಅಂತ ರಾವಣ ಆಸೆ ತೋರಿಸ್ತಾನೆ. ಇದು ಆಂಜನೇಯನಿಗೆ ಗೊತ್ತಾಗ್ಬಿಡುತ್ತೆ. ಅಂದ್ರೆ ರಾವಣ ಅಹಿರಾವಣನ ಸಹಾಯವನ್ನ ಪಡ್ಕೊಳ್ತಾ ಇದ್ದಾನೆ ಅಂತ, ಹೀಗೊಂದು ಪ್ಲಾನ್ ನಡೀತಾ ಇದೆ ಅಂತ. ರಾಮ ಲಕ್ಷ್ಮಣರನ್ನ ರಕ್ಷಣೆ ಮಾಡೋದಕ್ಕೆ ಭದ್ರತಾ ವ್ಯವಸ್ಥೆ ಇರುತ್ತಲ್ಲ, ಅದನ್ನ ಆಂಜನೇಯ ಬಿಗಿ ಮಾಡ್ಬಿಡ್ತಾನೆ. ತುಂಬಾ ಸೈನಿಕರನ್ನೆಲ್ಲ ಅಲ್ಲಿ ನೇಮಿಸ್ತಾನೆ. ಆದ್ರೂ ಕೂಡ ಪಾತಾಳದಲ್ಲಿದ್ದ ಅಹಿರಾವಣ ರಾಮ ಮತ್ತೆ ಲಕ್ಷ್ಮಣನನ್ನ ಹಿಡ್ಕೊಂಡು, ಅಂದ್ರೆ ಅಪಹರಣ ಮಾಡಿ ಪಾತಾಳ ಲೋಕಕ್ಕೆ ಕರ್ಕೊಂಡು ಹೋಗ್ತಾನೆ. ಆವಾಗ ಆಂಜನೇಯ ರಾಮ ಲಕ್ಷ್ಮಣರನ್ನ ವಾಪಸ್ ಕರ್ಕೊಂಡು ಬರೋಕೆ ಅಂತ ಪಾತಾಳ ಲೋಕಕ್ಕೆ ಹೋಗ್ತಾನೆ. ಅಲ್ಲಿ ದ್ವಾರಪಾಲಕ ಮಕರ ಧ್ವಜ ಅಂತ ಇರ್ತಾನೆ. ಅವನನ್ನ ಆಂಜನೇಯ ಭೇಟಿ ಮಾಡ್ತಾನೆ. ಈ ಮಕರ ಧ್ವಜ ಬೇರೆ ಯಾರು ಅಲ್ಲ, ಸ್ವತಃ ಆಂಜನೇಯನ ಮಗ. ನಿಮಗೆ ಆಶ್ಚರ್ಯ ಆಗ್ತಾ ಇರಬಹುದು, ಅಯ್ಯೋ ಬ್ರಹ್ಮಚಾರಿ ಆಂಜನೇಯನಿಗೆ ಮಗ ಇರೋಕ್ ಹೇಗ್ ಸಾಧ್ಯ ಅಂತ. ಆದ್ರೆ ನಿಮಗೆ ಮಾತ್ರ ಅಲ್ಲ, ಅಲ್ಲಿ ಆಂಜನೇಯನಿಗೂ ಕೂಡ ಶಾಕ್ ಆಗುತ್ತೆ. ಇದ್ರ ಹಿಂದೆ ಒಂದು ಕತೆ ಇದೆ. ಇಡೀ ಲಂಕೆಗೆ ಆಂಜನೇಯ ಬಾಲದಿಂದ ಬೆಂಕಿ ಹಾಕಿರ್ತಾನೆ. ಆ ಸ್ಟೋರಿನ ನೀವು ಕೇಳಿರ್ತೀರಾ. ಬಾಲದ ತುದಿಯಲ್ಲಿ ಬೆಂಕಿ ಇನ್ನು ಉರಿತಾ ಇರುತ್ತೆ. ಅದನ್ನ ಸ್ವಚ್ಛ ಮಾಡ್ಕೊಳ್ಳೋಕೆ ಅಂತ ಆಂಜನೇಯ ಸಮುದ್ರಕ್ಕೆ ಹೋಗ್ತಾನೆ.
ಆ ಸಮಯದಲ್ಲಿ ಅವನ ಬೆವರು ಮಕರ ಅಂದ್ರೆ ಮೀನಿನ ದೇಹವನ್ನ ಸೇರುತ್ತೆ. ಆವಾಗ ಈ ಮಕರ ಧ್ವಜನ ಜನನ ಆಗಿರುತ್ತೆ. ಅಂದ್ರೆ ಒಂದು ಕಡೆ ಆಂಜನೇಯ, ಇನ್ನೊಂದು ಕಡೆ ಮೀನು, ಇವೆರಡು ಸೇರಿ ಮಕರ ಧ್ವಜನ ಜನನ ಆಗಿರುತ್ತೆ. ಈ ಆಂಜನೇಯ ಮತ್ತೆ ಮಕರ ಧ್ವಜ ಭೇಟಿಯಾದಾಗ ಈ ಎಲ್ಲ ವಿಷಯಗಳು ಆಂಜನೇಯನಿಗೆ ಗೊತ್ತಾಗುತ್ತೆ. ಆದ್ರೆ ನಾನು ಅಹಿರಾವಣನ ಸೇವಕ ಆಗಿರೋದ್ರಿಂದ ಒಳಗಡೆ ನಿನ್ನನ್ನ ಬಿಡೋಕ್ಕಾಗಲ್ಲ, ನೀನ್ ನನ್ನ ತಂದೆ ಆಗಿರ್ಬಹುದು, ಆದ್ರೆ ನಾನು ನಿನ್ನ ಒಳಗ್ ಬಿಡಲ್ಲ, ನೀನು ನನ್ನನ್ನ ಸೋಲಿಸಿನೇ ಮುಂದಕ್ಕೆ ಹೋಗ್ಬೇಕು ಅಂತ ಮಕರ ಧ್ವಜ ಕಟ್ಟುನಿಟ್ಟಾಗಿ ಹೇಳ್ತಾನೆ. ಆವಾಗ ಆಂಜನೇಯ ಅವನ ಜೊತೆ ಯುದ್ಧ ಮಾಡ್ತಾನೆ. ಅದರಲ್ಲಿ ಆಂಜನೇಯ ಗೆಲ್ತಾನೆ. ಮತ್ತೆ ಅವನು ಮುಂದುವರಿತಾನೆ. ಆಂಜನೇಯ ಮುಂದೆ ಹೋಗಿ ಅಹಿರಾವಣನನ್ನ ಸಂಹಾರ ಮಾಡಿ ರಾಮ ಮತ್ತೆ ಲಕ್ಷ್ಮಣನನ್ನ ಮರಳಿ ಕರ್ಕೊಂಡು ಬರ್ತಾನೆ. ಇದು ಪುರಾಣದಲ್ಲಿರೋ ಒಂದು ಕತೆ. ಸರಿ, ಇಲ್ಲಿ ಪಾತಾಳಕ್ಕೆ ಸಂಬಂಧಿಸಿದ ಹಾಗೆ ಏನು ವಿಷಯ ಇದೆ ಅಂತಂದ್ರೆ, ಪಾತಾಳ ಲೋಕಕ್ಕೆ ಆಂಜನೇಯ ಹೋಗಿದ್ ಹೇಗೆ ಅನ್ನೋದು ತುಂಬಾ ಕುತೂಹಲದ ವಿಷಯ. ಯಾಕೆಂತಂದ್ರೆ ಆಂಜನೇಯ ಅಲ್ಲಿ ಯುದ್ಧ ಮಾಡ್ತಾ ಇರ್ತಾನೆ. ಅಂದ್ರೆ ಆ ಪ್ಲೇಸ್ ಶ್ರೀಲಂಕಾ. ಆಂಜನೇಯ ಏನ್ ಮಾಡ್ತಾನೆ, ಆ ಯುದ್ಧದ ಸ್ಥಳದಿಂದ ಭಾರತ ಅಥವಾ ಶ್ರೀಲಂಕಾದ ನೆಲದಿಂದ ಸುರಂಗ ಕೊರ್ಕೊಂಡು ಹೋಗಿ ಪಾತಾಳವನ್ನ ತಲುಪ್ತಾನೆ ಅನ್ನೋದು ಒಂದು ಊಹೆ. ಒಂದು ವೇಳೆ ಭಾರತದ ದಕ್ಷಿಣ ತುದಿ ಅಥವಾ ಶ್ರೀಲಂಕಾದಿಂದ ಸುರಂಗ ಕೊರೆದ್ರೆ ಅದರ ಮತ್ತೊಂದು ತುದಿ ತಲುಪೋದು ಮಧ್ಯ ಅಮೆರಿಕದ ಹೊಂಡುರಸ್ ಅಂತ ಒಂದು ದೇಶ, ಅದರ ಲಾ ಸಿಯುಡಾಡ್ ಬ್ಲಾಂಕಾ ಅಂತ ಒಂದು ಸ್ಥಳ. ಇದೇ ಪುರಾಣದಲ್ಲಿ ಉಲ್ಲೇಖಿಸಿರೋ ಪಾತಾಳ ಆಗಿರಬಹುದು. ಸಿಯುಡಾಡ್ ಬ್ಲಾಂಕಾ ಅಂತ ನಾನು ಹೇಳದ್ನಲ್ಲ, ಈ ಸ್ಥಳ ಅಂದ್ರೆ ಇದನ್ನ ವೈಟ್ ಸಿಟಿ ಅಂತಾನೂ ಕರೀತಾರೆ, ಅಂದ್ರೆ ಶ್ವೇತನಗರಿ ಅಂತ, ಬಿಳಿ ಇದೆ ಅಂತ. 1920ರಿಂದಲೇ ಈ ಸ್ಥಳವನ್ನ ಹುಡುಕೋದಿಕ್ಕೆ ಅಂತ ಬಹಳ ಭೂಗೋಳ ಶಾಸ್ತ್ರಜ್ಞರು ಪ್ರಯತ್ನ ಮಾಡ್ತಾ ಇದ್ರು. ಇಲ್ಲಿ ಬಹಳ ಚಿನ್ನ ಇದೆ, ಹಣ ಇದೆ, ನಿಧಿ ಇದೆ ಅನ್ನೋ ಆಸೆಯಿಂದನೂ ಕೂಡ ಬಹಳ ಸಾಹಸಿಗಳು ಬರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಆದ್ರೆ ಇದು ಒಂದು ದೊಡ್ಡ ಅರಣ್ಯ ಪ್ರದೇಶ ಆಗಿದ್ರಿಂದ ಈ ಸ್ಥಳನ ಹುಡುಕೋದು ಬಹಳ ಕಷ್ಟ ಆಗ್ತಾ ಇತ್ತು, ಅದು ಅಷ್ಟು ಹಳೆ ಕಾಲದಲ್ಲಿ. 1940ರಲ್ಲಿ ಅಮೆರಿಕದ ಸಾಹಸಿ ಥಿಯೋಡೋರ್ ಮೋರ್ಡ್ ಅಂತ ಅವನು ಸಿಯುಡಾಡ್ ಬ್ಲಾಂಕಾಗೆ ಭೇಟಿ ಕೊಡ್ತಾನೆ. ಅದರ ಬಗ್ಗೆ ಒಂದು ಪತ್ರಿಕೆಯಲ್ಲಿ ಅವನು ಬರೀತಾನೆ. ಏನಂತ ಬರೀತಾನಂದ್ರೆ, ಇದು ದಟ್ಟ ಮಳೆ ಅರಣ್ಯ ಪ್ರದೇಶ, ಇಲ್ಲಿ ನಿವಾಸಿಗಳು ಕೋತಿ ರೂಪದ ದೇವರಿಗೆ ಅಂದ್ರೆ ಮಂಕಿ ಗಾಡ್ಗೆ ಪೂಜೆ ಮಾಡ್ತಾರೆ, ಈ ತರ ಅವನು ಬರೆದಿದ್ದ. ಇದಾದ 14 ವರ್ಷಗಳ ನಂತರ ಥಿಯೋಡೋರ್ ಮೋರ್ಡ್ ಅವನ 43ನೇ ವಯಸ್ಸಿನಲ್ಲಿ ಹತ್ಯೆ ಮಾಡಿಕೊಂಡು ಸತ್ತು ಹೋದ. ಅದೇನು ಕಾರಣ ಅಂತ ಸರಿಯಾಗಿ ಗೊತ್ತಿಲ್ಲ. ಆಮೇಲೆ ಆ ಜಾಗ ಎಲ್ಲಿದೆ ಅನ್ನೋ ರಹಸ್ಯ ಕೂಡ ಅವನ ಜೊತೆಗೇನೆ ಅದು ಕಾಣೆಯಾಗಿ ಹೋಯ್ತು. ಆಮೇಲೆ ಕೂಡ ಅನೇಕರು ಈ ಸ್ಥಳವನ್ನು ಹುಡುಕೋ ಪ್ರಯತ್ನ ಮಾಡಿದ್ರು, ನಿಧಿಗೋಸ್ಕರ, ಹಣಕ್ಕೋಸ್ಕರ. 2012ರಲ್ಲಿ ಸಾಕ್ಷ್ಯಚಿತ್ರ ನಿರ್ಮಾಪಕ ಸ್ಟೀವ್ ಎಲ್ಕಿನ್ಸ್ ಅಂತ ಅವನು ಈ ಭಾಗದಲ್ಲಿ ಸಂಶೋಧನೆ ಮಾಡಿಸ್ತಾನೆ. ಜೊತೆಗೆ ಹಾಸ್ಟನ್ ಯೂನಿವರ್ಸಿಟಿ ಮತ್ತೆ ಬೇರೆ ಬೇರೆ ಸಂಸ್ಥೆಗಳು ಕೂಡ ಇಲ್ಲಿ ಸಂಶೋಧನೆಯನ್ನ ಮಾಡುತ್ತೆ. ಇಲ್ಲಿ ಬಹಳ ಹಿಂದೆ ಒಂದು ದೊಡ್ಡ ನಾಗರಿಕತೆ ಇತ್ತು ಅನ್ನೋದು ಎಲ್ಲ ರಿಸರ್ಚ್ಗಳಿಂದ ಗೊತ್ತಾಗುತ್ತೆ. ಮುಖ್ಯವಾಗಿ ಇಲ್ಲಿ ಮಂಕಿ ಗಾಡ್ ಇರುತ್ತೆ. ಆ ಮಂಕಿ ಗಾಡ್ ಅದರ ಕಲ್ಲಿನ ವಿಗ್ರಹ ಸಿಕ್ಕಿದೆ. ಈ ಕಪಿದೇವ ಎಡಗೈಯಲ್ಲಿ ಒಂದು ಗದೆ ಆಕಾರದ ವಸ್ತುವನ್ನ ಇಟ್ಕೊಂಡಿದ್ದಾನೆ. ಇವನೇ ಹನುಮಂತ ಆಗಿರಬಹುದು ಅನ್ನೋದು ಕೆಲವು ರಿಸರ್ಚರ್ಗಳು ಆ ತರ ಒಂದು ಊಹೆಯನ್ನ ಮಾಡಿದ್ದಾರೆ. ಅಹಿರಾವಣನನ್ನ ಕೊಂದ ನಂತರ ಮಕರಧ್ವಜ ಪಾತಾಳದ ರಾಜ ಆಗ್ತಾನೆ. ಆದ್ರಿಂದ ಇಲ್ಲಿ ಮಕರಧ್ವಜನ ತಂದೆ ಹನುಮಂತನನ್ನ ಪೂಜಿಸೋ ಪದ್ಧತಿ ಬೆಳೆದು ಬಂದಿರಬಹುದು ಅನ್ನೋದು ಕೆಲವರ ಅಭಿಪ್ರಾಯ. ಮಧ್ಯ ಅಮೆರಿಕದ ಈ ಭಾಗನೇ ಪಾತಾಳ ಲೋಕ ಅನ್ನೋದಕ್ಕೆ ಇನ್ನೊಂದಷ್ಟು ಕಾರಣ ಇದೆ. ಭೂಮಿಯಲ್ಲಿ ಸೂರ್ಯಾಸ್ತಮಾನ ಆಗುವಾಗ ಪಾತಾಳ ಲೋಕದಲ್ಲಿ ಸೂರ್ಯ ಉದಯ ಆಗುತ್ತೆ ಅನ್ನೋ ಒಂದು ವಿವರಣೆ ಇದೆ. ಅಂದ್ರೆ ಉಲ್ಟಾ ಆಗುತ್ತೆ ಅಂತ. ಇದರ ಅರ್ಥ ಏನಂದ್ರೆ, ಭಾರತ ಮತ್ತು ಅಮೆರಿಕದ ಮಧ್ಯದಲ್ಲಿ ಸಮಯದ ವ್ಯತ್ಯಾಸ ಇದೆಯಲ್ಲ, ಅದೇ ಇದು. ಅಂದ್ರೆ ನಮ್ಮಲ್ಲಿ ಹಗಲು ಇದ್ದಾಗ ಅಲ್ಲಿ ರಾತ್ರಿ ಆಗಿರುತ್ತೆ ಅಂತ. ಇದೇ ಮಧ್ಯ ಅಮೆರಿಕ ಮತ್ತೆ ಆಗ್ನೇಯ ಭಾಗದ ಮೆಕ್ಸಿಕೋ, ಗ್ವಾಟೆಮಾಲಾ, ಹೊಂಡುರಸ್ನ ಪಶ್ಚಿಮ ಭಾಗ, ಈ ತರ ಬೇರೆ ಬೇರೆ ಪ್ರದೇಶದಲ್ಲಿ ಮಾಯಾ ನಾಗರಿಕತೆ ಇತ್ತು. ಈ ಮಾಯಾ ನಾಗರಿಕತೆಗೂ ಹಿಂದೂ ಪರಂಪರೆಗೂ ಬಹಳ ಸಾಮ್ಯತೆ ಇದೆ. ಅಂದ್ರೆ ಒಂದೇ ತರ ಇರುವಂತಹ ಅಂಶಗಳಿದೆ. ಲಂಕಾಧಿಪತಿ ರಾವಣನ ಮಾವ ಮಾಯಾಸುರ ಅಂತ. ಈ ಮಾಯಾಸುರನಿಂದಲೇ ಈ ಮಾಯಾ ಅನ್ನೋ ಹೆಸರು ಬಂದಿರಬಹುದು ಅನ್ನೋ ಊಹೆ ಕೂಡ ಇದೆ. ದಕ್ಷಿಣ ಅಮೆರಿಕದ ಪೆರು ದೇಶದ ಎಲ್ ಪರೈಸೋ ಅಂತ ಹೆಸರಿನ ಒಂದು ಪುರಾತತ್ವ ಕೇಂದ್ರ, ಅದರಲ್ಲಿ 2013ರಲ್ಲಿ ಫೈರ್ ಟೆಂಪಲ್ ನ ಬಿಡಿ ಭಾಗಗಳು ಪತ್ತೆಯಾಗುತ್ತೆ. ಇದರಲ್ಲಿ ಹೋಮ ಮಾಡೋ ಕುಂಡ ಕೂಡ ಕಂಡು ಬಂದಿದೆ. ಮಾಯಾ ನಾಗರಿಕತೆಯಲ್ಲಿ ಯೋಖ ಅಂತ ಒಂದು ಪದ ಬಳಕೆ ಇತ್ತು. ಇದರ ಅರ್ಥ ಯೋಗ ಅಂತ. ಈ ತರ ಅನೇಕ ಸಾಮ್ಯತೆಗಳು ಕಂಡು ಬಂದಿದೆ. ಆದ್ರಿಂದಾನೇ ಪಾತಾಳ ಲೋಕ ಅಂದ್ರೆ ಭಾರತಕ್ಕೆ ವಿರುದ್ಧ ದಿಕ್ಕಲ್ಲಿರುವಂತಹ ದಕ್ಷಿಣ ಅಥವಾ ಮಧ್ಯ ಅಮೆರಿಕದ ಭಾಗ ಆಗಿರಬಹುದು ಅಂತ ಒಂದು ಕಲ್ಪನೆ ಮಾಡಿದ್ದಾರೆ. ಇವೆಲ್ಲ ಊಹೆ ಅಷ್ಟೇ. ಇದರಲ್ಲಿ ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ಗೊತ್ತಿಲ್ಲ. ಬಹುಶಃ ಮುಂದೆ ರಿಸರ್ಚ್ಗಳು ಹೆಚ್ಚಾಗ್ತಾ ಹೋದ ಹಾಗೆ ಹೊಸ ಹೊಸ ವಿಷಯಗಳು ಗೊತ್ತಾಗಬಹುದು. ಅಂತೂ ಇವೆಲ್ಲವೂ ಕೂಡ ಒಂಥರ ರಹಸ್ಯ ಇದ್ದ ಹಾಗೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.